ಇಂಥ ಇಷ್ಟೊಂದು ಅನ್ಯಾಯ ಅಕ್ರಮಗಳು ಮಾಡಕ್ ಹೋಗ್ಬೇಡಿ. ಶಾಶ್ವತವಲ್ಲ. ಎಂತೆಂತವ್ರೆ ಏನೇನ್ ಆಗ್ಬಿಟ್ಟವ್ರೆ. ಈ ತರ ಎಕ್ಕಡ ದುಡ್ಡೆಲ್ಲ ತಿನ್ನಕ್ ಹೋಗ್ಬೇಡಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ರಿ. ನೂರಕ್ಕೆ ಇಪ್ಪತ್ತೈದು ಮೂವತ್ತು ರೂಪಾಯಿ ತಿಂದ್ರೆ, ನೂರಕ್ಕೆ ಎಪ್ಪತ್ತೈದು ಎಂಬತ್ತೊಂಬತ್ತು ತಿನ್ಕೊಂಡು ನೀವು ಒಪ್ಪ ಮಾಡ್ಕೊಂಡ್ರೆ ಏನ್ರ?
ಕರೆಕ್ಟಾಗಿ ಕ್ಲೀನಾಗಿ ನೀಟಾಗಿ ಕೆಲಸ ಮಾಡಿಸಿ. ಈಗ ಮಾತ್ರ ಮುಗಿಸೋ ಕರ್ಕೊಂಬನ್ನಿ ಸರ್. ನೋಡಿ, ಆಗ್ಲೇ ಕಿತ್ತೋಗೈತೆ ಎಷ್ಟೋ ಕಡೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಏನು ಮೈಸೂರು ವಾರ್ಡ್ ನಂಬರ್ ಮೂವತ್ತೇಳು, ರಾಘವೇಂದ್ರ ನಗರ, ಕಾವೇರಿ ಮುಖ್ಯ ರಸ್ತೆ, ದಸರಾ ಸಂಬಂಧಪಟ್ಟಾಗೆ ಡಾಂಬರೀಕರಣ ಮಾಡ್ತಾ ಇದ್ರು, ಪ್ಯಾಚ್ ಮಾಡ್ತಾ ಇದ್ರು. ಆ ಪ್ಯಾಚ್ ವರ್ಕ್ ಮಾಡೋದ್ ನೋಡಿ ಮನ್ಸು ತುಂಬಾ ಬೇಜಾರಾಯ್ತು. ಡಾಂಬರಿ ಕೆಳಗಡೆ ಡಾಂಬರ್ ಹಾಕ್ತಾನೆ, ಜಲ್ಲಿ ಹಾಕ್ಬಿಟ್ಟು ಆ ರೋಲರು ಕರೆಕ್ಟಾಗಿ ಬಿಡದೇನೆ ಅರ್ಧ ಬರ್ಧಂ ಹೋಗ್ತಾ ಇದ್ರು. ಯಾಕಂದ್ರೆ ಕೆಳಗಡೆ ಆಲ್ರೆಡಿ ಆಗ್ಲೇ ಒಂದ್ ಕಡೆ ಕಿತ್ತೋಗಿದೆ. ಅದು ನೋಡಿ ಮನ್ಸು ಸಹಿಸಕ್ಕಾಗ್ಲಿಲ್ಲ, ಬಂದು ಕೆಲಸ ನಿಲ್ಸಿದ್ವಿ. ನಿಮ್ಮ ಹೆಸರು ಏನ್ ಗೆಳೆಯರೆ? ಯೋಗೇಶ್ ಅವರು. ಏನ್ ಕೆಲಸ ಮಾಡ್ತೀರಿ ನೀವು? ರೈತರ ಕೆಲಸ ಮಾಡ್ತಾ ಇದಾರೆ. ಕೆಲಸ ತಡೆದಿದ್ದೀವಿ. ಸಂಬಂಧಪಟ್ಟಂತ ಇಂಜಿನಿಯರ್ ಎ ಸಿ ಸಾಹೇಬ್ರಿಗೆ ಕರೆ ಮಾಡಿದ್ವಿ. ಅವ್ರು ಇಂಜಿನಿಯರ್ಗೆ ಸ್ಥಳಕ್ಕೆ ಕಳಿಸ್ತೀವಿ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ. ಆದ್ರೆ ಈ ರೀತಿ ಅನ್ಯಾಯ, ಈ ರೀತಿ ದ್ರೋಹ ಮಾಡಬಾರ್ದು ಅಂತ ಗುತ್ತಿಗೆದಾರ್ಗಾಗ್ಲಿ, ಎಂ ಎಲ್ ಎಗಳಿಗಾಗ್ಲಿ, ಎಂ ಪಿಗಳಿಗಾಗ್ಲಿ, ನಗರ ಪಾಲಿಕೆ ಸದಸ್ಯರುಗಳಿಗಾಗ್ಲಿ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಕೈ ಮುಗಿದು ಕೇಳ್ತೇವೆ, ಇಂಥ ಇಷ್ಟೊಂದು ಅನ್ಯಾಯ ಅಕ್ರಮಗಳು ಮಾಡಕ್ ಹೋಗ್ಬೇಡಿ. ಶಾಶ್ವತವಲ್ಲ. ಎಂತೆಂತವ್ರೆ ಏನೇನ್ ಆಗ್ಬಿಟ್ಟವ್ರೆ. ಈ ತರ ಎಕ್ಕಡ ದುಡ್ಡೆಲ್ಲ ತಿನ್ನಕ್ ಹೋಗ್ಬೇಡಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ರಿ. ಯೋ, ನೂರಕ್ಕೆ ಇಪ್ಪತ್ತೈದು ಮೂವತ್ತು ರೂಪಾಯಿ ತಿನ್ರ, ನೂರಕ್ಕೆ ಎಪ್ಪತ್ತೈದು ಎಂಬತ್ತೊಂಬತ್ತು ತಿನ್ಕೊಂಡು ನಿಮ್ಗೆ ಒಪ್ಪ ಮಾಡ್ಕೊಂಡ್ರೆ ಏನ್ರ? ನೀವು ಮಾನ ಮರ್ಯಾದಿಲ್ವೇನ್ರ? ನೋಡಿ, ಇವತ್ತು ತಡೆದಿದ್ವಿ, ಇಂಜಿನಿಯರ್ ಬಂದಿಲ್ಲ. ಅವ್ರು ನಾಳೆ ಬರ್ತಾರೆ ಸರ್, ಕೆಲಸ ನಿಲ್ಸಿದ್ವಿ ಅಂತ ಹೇಳ್ತಾ ಇದಾರೆ. ನಾವೇನ್ ಮಾಡಕ್ಕಾಗುತ್ತೆ? ಬುಲ್ಡೋಜರ್ ಅಲ್ಲಿ ಇರ್ತದೆ ಗೆಳೆಯರೆ.
ಸರ್, ದಯವಿಟ್ಟು ಸುಮ್ಮನೆ ನಾಳೆ ನಾವು.
ಕೆಲಸ ತಡೆದಿದ್ದೇವೆ. ಯೋಗೇಶ್ ಅವರು ಅಲ್ಲೊಂದ್ ಸ್ವಲ್ಪ ಡಾಂಬರೀಕರಣ ಮಿಕ್ಕ ಬಿಡುತ್ತೆ ಸರ್, ಅದನ್ನ ಮಾಡ್ಬಿಟ್ಟು ಬರ್ತೀವಿ, ಇಲ್ಲೇ ತಂದು ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇದಾರೆ.
ಆಯ್ತು ಸರ್.
ಆ, ಏನಪ್ಪಾ, ನೀ ಗ್ಯಾರಂಟಿನಾ? ನೀವು ಗ್ಯಾರಂಟಿನಾ?
ತಂದು ನಿಲ್ಲಿಸ್ತೀವಿ ಬಿಡಿ ಸರ್ ಈಗ ನಾಳೆ.
ನೋಡಪ್ಪ, ತಂದು ನಿಲ್ಲಿಸ್ತೀವಿ ಅಂತ ಅವ್ರು ಒಪ್ಕೊತಾ ಇದಾರೆ. ಮಾನವೀಯತೆ ದೃಷ್ಟಿಲಿ ಪಾಪ ಲಾಸ್ ಆಗ್ಬಾರ್ದು ಅಂತ ಕಳಿಸ್ತಾ ಇದ್ವಿ. ಬಂದು ರೆಡಿ ಮಾಡ್ಬಿಟ್ಟು ಗಾಡಿಯಲ್ಲಿ ಉಳಿಸ್ಬಿಡಪ್ಪ.
ಸರಿ ಸರ್, ಆಯ್ತು.
ಆಯ್ತು.
ನಾನು ನಾಳೆ ಇಲ್ಲೇನೆ ನಿಲ್ಲಿಸ್ತೀವಿ ಗಾಡಿಯ.
ಹಾ ಹಾ ಸರಿ ಸರಿ ಗೆಳೆಯರೆ, ಆಯ್ತು.
ಇಲ್ಲಿ ಮಾತುಕತೆ ಆದ್ಮೇಲೆ ಮಾಡೋದ ಬಿಡಿ.
ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಡ ದೇವತೆ ಚಾಮುಂಡೇಶ್ವರಿಗೆ, ಕಳಪೆ ಕಾಮಗಾರಿ ಮಾಡೋ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.